ಫ್ರೆಂಡ್ಸ್, 50 ವರ್ಷದ ಹಳೆಯ ಬಾವಿ. 50 ವರ್ಷಗಳ ಹಿಂದೆ ಯಾವುದೇ ಸಿಮೆಂಟ್ ಮತ್ತು ಉಸುಕು ಇಲ್ಲದೆ ಕೇವಲ ಕಲ್ಲುಗಳನ್ನೇ ಜೋಡಿಸಿ ಕಟ್ಟಿದಂಥ ಒಂದು ವಿಶೇಷವಾದಂಥ ವಿಜಯನಗರ ಶೈಲಿಯ ಬಾವಿ ಅಂತ ಹೇಳ್ಬೋದು. ನೋಡ್ಬೋದು, ಬರೀ ಕಲ್ಲುಗಳನ್ನೇ ಜೋಡಿಸಿ ಯಾವ ರೀತಿ ಈ ಬಾವಿನ ಕಟ್ಟಿದ್ದಾರೆ. ಅದು ಕೂಡ ಕರಿ ಕಲ್ಲುಗಳಿವೆ. ಇಲ್ಲಿ ಇಳೋಕ್ಕೆ ಮೆಟ್ಲುಗಳನ್ನು ಮಾಡಿದ್ದಾರೆ. ಅಂದರೆ ಚಿಕ್ಕ ಮಕ್ಕಳಿಂದ ಹಿರಿಯರವರೆಗೂ ಯಾರಾದರೂ ಕೂಡ ಸರಳವಾಗಿ ನೀರನ್ನು ತುಂಬಲಿಕ್ಕೆ ಅನುಕೂಲ ಮಾಡಿದ್ದಾರೆ. ನೋಡಿ, ಎಷ್ಟು ನೀಟಾಗಿ ಕಟ್ಟಡ ನಡೆದಿದೆ. ಎಲ್ಲೂ ಕೂಡ ನಮಗೆ ನೋಡೋಕ್ಕೆ ಒಂದು ಚೂರಾದರೂ ಸಿಮೆಂಟ್ ಆಗಲಿ ಅಥವಾ ಮರಳಾಗಲಿ ಏನೂ ಕಾಣೋದಿಲ್ಲ. ಕೇವಲ ಕಲ್ಲುಗಳನ್ನು ಮಾತ್ರ ಜೋಡಿಸಿ ಈ ಬಾವಿನ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಒಳಗೆ ಬರ್ಬೇಕಂದ್ರೆ ತುಂಬ ಖುಷಿ ಆಗ್ತದೆ. ನೋಡಿ, ಎಷ್ಟು ನೀಟಾಗಿ ಇಲ್ಲಿ ಕಟ್ಟಡ ಆಗಿದೆ. ನೋಡ್ಬೋದು, ಇದು ವಿಜಯನಗರ ಶೈಲಿಯ ಬಾವಿಗಳಿಗೆ ಪ್ರತಿಯೊಂದು ಬಾವಿಗಳಿಗೂ ಮೇಲ್ಗಡೆ ಈ ರೀತಿಯಾಗಿ ಒಂದು ಚಿಕ್ಕ ದೇವಸ್ಥಾನ ಮಾಡಿರ್ತಾರೆ. ನೀರು ತೋರಿಸ್ತೀನಿ ಎಷ್ಟು ಕ್ಲೀನಾಗಿದ್ದಾವೆ ಅಂತ. ನೋಡಿ, ತುಂಬ ಕ್ಲೀನಾಗಿದ್ದಾವೆ. ಇಲ್ಲಿ ವಿಶೇಷ ಏನಂದರೆ ಒಂದೊಂದು ಸ್ತರದಲ್ಲಿಯೂ ಕೂಡ ದೊಡ್ಡ ದೊಡ್ಡ ಬಂಡೆಗಳನ್ನು ಹಾಕ್ಕೊಂಡಿದ್ದಾರೆ ಗ್ರಿಪ್ಗೋಸ್ಕರ. ಅದ್ರ ಮೇಲೆ ಮತ್ತೆ ಚಿಕ್ಕ ಚಿಕ್ಕ ಕಲ್ಲುಗಳನ್ನು ಜೋಡಿಸಿದ್ದಾರೆ. ಸ್ಟೆಪ್ಸ್ ನೋಡ್ಬೋದು, ಎಷ್ಟು ನೀಟಾಗಿ, ಆಯಾಸನೇ ಆಗೋದಿಲ್ಲ ಇಳಿಯೋದಕ್ಕೂ ಹತ್ತೋದಕ್ಕೂ, ಅಷ್ಟು ನೀಟಾಗಿ ಅರೇಂಜ್ ಮಾಡಿದ್ದಾರೆ. ನಮ್ಮ ಹಿರಿಯರ ಪ್ರತಿಯೊಂದು ಪ್ಲಾನ್ಗಳು ಕೂಡ ಅದ್ಭುತ ಅನ್ನೋದಕ್ಕೆ ಇದೇ ಸಾಕ್ಷಿ. ನೋಡಿ, ಈ ರೀತಿ ಪುರಾತನ ಬಾವಿಗಳು ನಿಮ್ಮ ಕಡೆನೂ ಇದ್ದರೆ ಅದ್ರ ಬಗ್ಗೆ ಮಾಹಿತಿ ನೀಡಿರಿ. ನಮಸ್ಕಾರ.